ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ನೆಕ್ಲೆಸ್ ತೋರಿಸ್ತಾ ಇದ್ದೆ ನೋಡಿ. ಎಷ್ಟು ಮುದ್ದಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ನೋಡಿ, ಕೆಳಗಡೆ ಒಂದು ಕ್ರೀಮಿಶ್ ಪರ್ಲ್ಸ್ ಹಾಕಿದರೆ, ಸ್ಮಾಲ್ ಸ್ಮಾಲ್ದಾಗಿರುವಂಥದ್ದು ಪರ್ಲ್ಸ್ನ. ಮೇಲ್ಗಡೆ ಕೂಡ ನೋಡಿ ಅಷ್ಟೇ ಚೆನ್ನಾಗಿರುವಂಥ ಒಂದೊಂದು ಇದಕ್ಕೂ ಲೈನಿಗೂ ಏನು ಮಾಡಿದರೆ ಪರ್ಲ್ಸ್ನ ಹಾಕಿದರೆ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ನೋಡಿ, with earrings, with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಬೇಕಾದರೆ ಬೇಗ ಬೇಗ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ. ಇಲ್ಕಂದ್ರೆ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ಹಾಕಿ ನೀವು ಆರ್ಡರ್ ಕೂಡ ಮಾಡ್ಕೋಬಹುದು ನೋಡಿ ಫ್ರೆಂಡ್ಸ್. ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ, ಹಿಂದ್ಗಡೆ ತೋರಿಸ್ತೀವಿ ನಾವು. ತುಂಬ ಚೆನ್ನಾಗಿದೆ ಅಂತ ನೋಡೋದು. Two gram gold, two years warranty ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ನೋಡಿ, ಥ್ರೆಡ್ ಟೈಪ್ ಇಲ್ಲ. ತುಂಬ ಸಖತ್ತಾಗಿದೆ ನೋಡಿ ಇಯರಿಂಗ್ಸು. ಮೇಲ್ಗಡೆ ಸ್ಟೋನ್ ಹಾಕಿದ್ದಾರೆ ಒಂಥರ ಫ್ಲವರ್ ಥರ. ಕೆಳಗಡೆ ಎಲ್ಲವೂ ಕ್ರೀಮಿಶ್ ಪರ್ಲ್ಸ್ ಹಾಕಿದ್ರೆ ತುಂಬ ಲುಕ್ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ರೌಂಡ್ ಶೇಪಲ್ಲಿ ಅಂದರೆ ಮೊಟ್ಟೆ ಶೇಪಲ್ಲಿ ಇದೆ ನೋಡಿ ಇಯರಿಂಗ್ಸ್, ತುಂಬ ಸಖತ್ತಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ನಕ್ಲೆಸ್ ಕಮ್ ಚೌಕರ್ ಅಂತ ಹೇಳ್ತಾ ಇದ್ದೆ ನೋಡಿ. ಏನು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇದ್ರದ್ದೊಂದು ಸ್ಪೆಷಾಲಿಟಿ ಏನಂತಂದರೆ, ಇದು ಪೆಂಡೆಂಟ್ ಬಂದ್ಬಿಟ್ಟು ರಿಮೂವಬಲ್ ಪೆಂಡೆಂಟ್ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಸ್ಟೋನಲ್ಲೇ ತುಂಬಿದೆ ನೋಡಿ ಪೆಂಡೆಂಟು ಮತ್ತು ಇಯರಿಂಗ್ಸು. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ಸ್ ಹಾಕಿದ್ದಾರೆ ಇಯರಿಂಗ್ಸಿಗೆ ಮತ್ತು ಪೆಂಡೆಂಟಿಗೆ ನೋಡಿ ತೋರಿಸ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಚೈನ್ ನೋಡಿ, ನೀವು ಯಾವುದಕ್ಕೆ ಬೇಕಾದರೂ ಪೆಂಡೆಂಟ್ ಕೂಡ ಯೂಸ್ ಮಾಡ್ಬೋದು. ಸಿಂಗಲ್ ಚೈನಿಗೆ, ದಪ್ಪ ಚೈನಿಗೆ ಕೂಡ ಹಾಕ್ಕೋಬೋದು ನೋಡಿ. ಇದ್ರದ್ದು ಅಮೌಂಟ್ ಬಂದು five hundred rupees with earrings, with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. Two gram gold, two years warranty ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಹಿಂದ್ಗಡೆ ಚೈನ್ ಕೂಡ ತೋರಿಸ್ತಾ ಇದ್ದೇವೆ ನೋಡಿ. ಹಿಂದ್ಗಡೆ ಥ್ರೆಡ್ ಇದೆ. ಚೈನ್ ಬಂದ್ಬಿಟ್ಟು ತುಂಬ ಸಖತ್ತಾಗಿದೆ, ಸ್ಮೂತ್ ಆಗಿದೆ. ನೀವು ಯಾವ ಥರ ಬೆಂಡ್ ಮಾಡಿದ್ರು ಬೆಂಡ್ ಆಗುತ್ತೆ ನೋಡಿ ಫ್ರೆಂಡ್ಸ್. ತೋರಿಸ್ತಾ ಇದ್ದೇವೆ ಇಲ್ಲಿ ಸ್ನೇಕ್ ಡಿಸೈನ್ಸಲ್ಲಿರುವಂಥದ್ದು ತುಂಬ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ತರ್ಟಿ ಇಂಚಸ್ ಇರುವಂತಹ ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ಚೈನ್ ತೋರಿಸ್ತಾ ಇದೆ ನೋಡಿ. ಸ್ನೇಕ್ ಡಿಸೈನ್ ಇರುವಂಥ ಚೈನ್ಸು, ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಆ ಕಡೆ ಈ ಕಡೆ ಪಿಕಾಕ್ಸ್ ಡಿಸೈನ್ಸ್ ಇದೆ, ಸೆಂಟ್ರಲ್ ನವಿಲು ಡಿಸೈನ್ಸ್ ಇದೆ, ಲಕ್ಷ್ಮಿ ಡಿಸೈನ್ಸ್ ಇದೆ ನೋಡಿ ಫ್ರೆಂಡ್ಸ್. ಅದು ಗ್ರೀನ್ ಪರ್ಲ್ಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಯಾವಾಗಲೂ ನಾನು ವೈಟ್ ಪರ್ಲ್ಸ್ ಹಾಕಿರೋದು ತೋರಿಸ್ತಾ ಇದ್ದೆ, ಇವತ್ತು ಗ್ರೀನ್ ಪರ್ಲ್ಸ್ ಪರ್ಲ್ ಹಾಕಿರೋದನ್ನು ತೋರಿಸ್ತಾ ಇದ್ದೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು just nine hundred rupees with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಯಾವುದೇ ಥರದಂಥ ಡ್ಯಾಮೇಜ್ ಕೂಡ ಆಗೋದಿಲ್ಲ, ಏನೂ ಆಗೋದಿಲ್ಲ ಇದು. ಯಾಕಂದರೆ ಬ್ರ್ಯಾಂಡೆಡ್ ಅಂದರೆ ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಅಂತ ಇರುವಂತಹ ಚೈನ್ಸ್ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ತರ್ಟಿ ಇಂಚಸ್ ಇದೆ ಚೈನು, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಪರ್ಲ್ಸ್ ಚೈನ್ ತೋರಿಸ್ತಾ ಇದ್ದೇನೆ ನೋಡಿ. ಲಾಂಗ್ ಚೈನ್ ಅಂತಲೇ ಹೇಳ್ಬೋದು, ಸರ ಅಂತಲೇ ಹೇಳ್ಬೋದು.
ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು one thous one thousand hundred rupees ನೋಡಿ ಫ್ರೆಂಡ್ಸ್. ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಯಾಕಂದರೆ ಚೈನ್ ಬಂದ್ಬಿಟ್ಟು ತರ್ಟಿ ಇಂಚಸ್ ಇದೆ ನೋಡಿ. ಪರ್ಲ್ಸ್ ನೋಡಿ, ಎಲ್ಲ ವೈಟ್ ಪರ್ಲ್ಸ್ ಹಾಕಿದ್ದಾರೆ, ತುಂಬ ಸಖತ್ತಾಗಿದೆ. ಅದು ನೋಡಿ ಚೈನ್ ಟ್ಯಾಗ್ಸ್ ನೋಡಿ. ಇದೇನಂತಂದರೆ ರಿಮೂವೇಬಲ್ ಪೆಂಡೆಂಟ್ ಇದೆ. ನೀವು ಒಂದೇ ಚೈನಿಗೆ ಬೇಕಾದರೂ ಹಾಕೋಬೋದು, ನಂಗೆ ಪರ್ಲ್ಸ್ ಬೇಡ ಚೈನಿಗೆ ಅಷ್ಟೇ ಹಾಕೋತೇನೆ ಅಂದರೂ ಹಾಕೋಬೋದು. ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ. ತರ್ಟಿ ಇಂಚಸ್ ಇದೆ, ಟೂ ಗ್ರಾಮ್ ಗೋಲ್ಡ್ ಪೆಂಡೆಂಟ್ ನೋಡಿ ಫ್ರೆಂಡ್ಸ್. ಆ ಕಡೆ ಈ ಕಡೆ ನವಿಲಿನ ಡಿಸೈನ್ಸು, ಸೆಂಟ್ರಲ್ಲಿ ಲಕ್ಷ್ಮೀ ಡಿಸೈನ್ಸು. ಇದಕ್ಕೆ ಏನಂದರೆ ಪಿಂಕು ಮತ್ತು ವೈಟ್ ಕಾಂಬಿನೇಷನ್ ತುಂಬ ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ತೋರಿಸ್ತಾ ಇದ್ದೇವೆ, ತುಂಬ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟಾಗಿದೆ ಕೂಡ ನೋಡಿ ಫ್ರೆಂಡ್ಸ್. ಯಾವುದೇ ಥರದಂಥ ಕ್ಯಾಪು ಮತ್ತು ಪರ್ಲ್ಸು ಯಾವುದೇ ಥರದ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ ರಿಮೂವೇಬಲ್ ಪೆಂಡೆಂಟೇ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು same one thousand hundred rupees, free shipping ಕೂಡ ಇರುತ್ತೆ ನೋಡಿ. Three in one, two in one ಅಂತಾರಲ್ಲ ಆ ಥರ ನೋಡಿ ಫ್ರೆಂಡ್ಸ್. ಪೆಂಡೆಂಟು ತುಂಬ ಚೆನ್ನಾಗಿದೆ. ಟೂ ಲೈನ್ಸ್ ಇರುವಂಥ ಪರ್ಲ್ಸು ಚೈನ್ ಅಂತಲೇ ಹೇಳ್ಬೋದು. ನೀವು ಯಾವುದಕ್ಕೆ ಬೇಕಾದ್ರೂ ಚೈನಿಗೆ ಕೂಡ ಯೂಸ್ ಮಾಡ್ಕೋಬೋದು. ಪರ್ಲ್ಸ್ ಚೈನ್ ಇರುವಂಥದ್ದು ಅದಕ್ಕೆ ಕೂಡ ಯೂಸ್ ಮಾಡ್ಕೋಬಹುದು. ಟೂ ಇನ್ ಒನ್ ಅಂತಲೇ ಹೇಳ್ತಾ ಇದ್ದೇನೆ ನಾನು ನೋಡಿ. ಇದೇನು ಟ್ಯಾಗ್ ಇದೆ ಎಲ್ಲ ಚೈನಲ್ಲಿ, ಅದು ಯಾವುದೇ ಥರಸಂತ ಡ್ಯಾಮೇಜ್ ಕೂಡ ಆಗಲ್ಲ. ಪರ್ಲ್ಸಲ್ಲಿರುವಂಥ ಸಿಪ್ಪೆ ಕೂಡ ಕೀಳುವುದಿಲ್ಲ. ಆ ಟ್ಯಾಗ್ ಕೂಡ ಯಾವುದೇ ಥರದಂಥ ಬಟ್ಟೆ ಕೂಡ ಸಿಕ್ಕಾಕೊಳ್ಳೋದಿಲ್ಲ ನೋಡಿ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿದೆ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಟೂ ಗ್ರಾಮ್ ಗೋಲ್ಡು, ಬೇಗ ಬೇಗ ಪರ್ಚೇಸ್ ಮಾಡಿ. ಕಡಿಮೆ ಇದ್ದಾವೆ ಈ ಥರದ್ದು ಡಿಸೈನ್ಸಲ್ಲಿ ಎಲ್ಲ, ತುಂಬ ಚೆನ್ನಾಗಿ ಕೂಡ ಇದ್ದಾವೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ತರ್ಟಿ ಇಂಚಸ್ ಇರುವಂತಹ ಸರಾನ್ ತೋರಿಸ್ತಾ ಇದ್ದೇನೆ ನೋಡಿ ನಾನು. ವಿತ್ ಇಯರಿಂಗ್ಸ್ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಅಮೌಂಟ್ ಬಂದ್ಬಿಟ್ಟು nine hundred rupees with earrings. ಕೆಳಗಡೆ ನೋಡಿ ಕ್ರೀಮಿಶ್ ಪರ್ಲ್ಸ್ ಹಾಕಿದ್ದಾರೆ. ಸೆಂಟ್ರಲ್ಲಿ ಒಂದು ಮೆರೂನ್ ಕಲರ್ ಸ್ಟೋನ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆ ಕಡೆ ಈ ಕಡೆ ಒಂದು ಸ್ಟೋನ್ ಇಟ್ಟಿದ್ದಾರೆ, ಅದೊಂಥರ ನವಿಲಿನ ಶೇಪಲ್ಲಿ ಇದೆ ನೋಡಿ. ಇದ್ರಲ್ಲಿ ಬಂದ್ಬಿಟ್ಟು ಏನೇ ಇಲ್ಲ ಅಂದರೂ ಒಂದು ಟ್ವೆಂಟಿ ಲೇಯರ್ಸು ಏನಿದಾವೆ ಅಂದರೆ ಮುತ್ತುಗಳಿದ್ದಾವೆ ನೋಡಿ, ಲೇಯರ್ಸ್ ಇದ್ದಾವೆ ಪೂರ್ತಿ ಕಂಪ್ಲೀಟಾಗಿ. ಕೆಂಪು ಅಂದರೆ ಕೆ ಚಾಕ್ಲೇಟ್ ಕಲರ್ ಬರುವಂಥ ಹವಳ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡ್ ಪ್ಯಾಕ್ಡ್ ಆಗಿದೆ ನೋಡಿ. ಟೂ ಗ್ರಾಮ್ ಗೋಲ್ಡಲ್ಲಿ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ವಿತ್ ಇಯರಿಂಗ್ಸ್ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ಫ್ರೆಂಡ್ಸ್, ಥ್ರೆಡ್ ಇಲ್ಲ. ಕೆಳಗಡೆ ಎಲ್ಲ ಪರ್ಲ್ಸ್ ಹಾಕಿದಾರಲ್ಲ, ತುಂಬ ಕ್ಯೂಟಾಗಿ ಕೂಡ ಕಾಣ್ತಾ ಇದೆ ನೋಡಿ. ತೋರಿಸ್ತಾ ಇದ್ದೀವಿ. ತರ್ಟಿ ಇಂಚಸ್ ಇದೆ ಚೈನ್ ಬಂದ್ಬಿಟ್ಟು, ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಅಮೌಂಟ್ ಬಂದ್ಬಿಟ್ಟು nine hundred rupees, two gram gold. ಬೇಗ ಬೇಗ ಪರ್ಚೇಸ್.